ಮುಕ್ತಿಯ ಪಡೆಯೋ ಚನ್ನ ಬಸವಣ್ಣನ ಕೋನವ ಹಿಡಿಯೋ. ಭಕ್ತಿಲೆ ನಡಿಯೋ ಮುಕ್ತಿಯ ಪಡೆಯೋ ಚನ್ನ ಬಸವಣ್ಣನ ಕೋನವ ಹಿಡಿಯೋ. ಭಕ್ತಿಲೆ ನಡಿಯೋ ಮುಕ್ತಿಯ ಪಡಿ ಚನ್ನ ಬಸವಣ್ಣನ
ಭಕ್ತಿಲೆ ನಡಿಯೋ ಮುಕ್ತಿ ಪಡಿಯೋ ಚನ್ನ ಕೋನವ ಹಿಡಿಯೋ. ಭಕ್ತಿಲಿ ನಡಿಯೋ ಮುಕ್ತಿಯ ಪಡಿಯೋ ಬಸವಣ್ಣನ ಕೋನವ ಹಿಡಿಯೋ.
Basavgopal ಮಂತ್ರವ ನುಡಿದು, basavgopal ಮಂತ್ರವ ನುಡಿದು, ನಿಯಮನೇಕನ ಕ್ಷೇತ್ರಕ್ಕ ನಡೆಯೋ. ದಾಸಾಗಿ ದುಡಿಯೋ ಧರ್ಮಕ್ಕ ದನಿಯೋ, ಅನ್ಯದ ಕಾಯಕ ಮಾಡದೆ ನಡೆಯೋ. ದಾಸಾಗಿ ದುಡಿಯೋ ಧರ್ಮಕ್ಕ ದನಿಯೋ, ಅನ್ಯದ ಕಾಯಕ ಮಾಡದೆ ನಡೆಯೋ. ಭಕ್ತಿಲೆ ನಡಿಯೋ ಮುಕ್ತಿಯ ಪಡೆಯೋ ಚನ್ನ ಬಸವಣ್ಣನ ಕೋನವ ಹಿಡಿಯೋ.
ಚನ್ನ ಬಸವಣ್ಣನ ನಡಿಯೋ ಮುಕ್ತಿಯ ಪಡಿಯೋ ಚನ್ನ ಬಸವಣ್ಣನ ಕೋನವ ಹಿಡಿಯೋ.
ಗುಪ್ತವಾಗಿ ಭಕ್ತಿಯ ಮಾಡುತ್ತ, ಗುಪ್ತವಾಗಿ ಭಕ್ತಿಯ ಮಾಡುತ್ತ, ಆತ್ಮಬಲನೆ ಎನ್ನುವುದ ಗೆಲಿಯೋ. ಸಂಸಾರ ಶನಿಯೋ ತತ್ಸಂಗ ಅಳಿಯೋ, ಪಾಂಡವರ ಪಾಲಾಗಿ ಪಾರಾಗಿ ನಡೆಯೋ. ಸಂಸಾರ ಶನಿಯೋ ತತ್ಸಂಗ ಅಳಿಯೋ, ಪಾಂಡವರ ಪಾಲಾಗಿ ಪಾರಾಗಿ ನಡೆಯೋ. ಭಕ್ತಿಲೇ ನಡಿಯೋ ಮುಕ್ತಿಯ ಪಡೆಯೋ ಚನ್ನ ಬಸವಣ್ಣನ
ಭಕ್ತಿಲೆ ಚನ್ನ ಬಸವಣ್ಣ ಕೋನವ ಹಿಡಿಯೋ. ಭಕ್ತಿಲೆ ನಡಿಯೋ ಮುಕ್ತಿಯ ಪಡಿಯೋ ಚನ್ನ ಬಸವಣ್ಣನ ಕೋನವ ಹಿಡಿಯೋ.
ಅರವಿನ ಜನ್ಮಕ್ಕ ಗುರುವಿನ ಹಿಡಿದು, ಅರವಿನ ಜನ್ಮಕ್ಕ ಗುರುವಿನ ಹಿಡಿದು, ಆತ್ಮದೋಳು ನೀ ಕಟ್ಟ ಗುಡಿಯೋ. ಗುಡಿಯಲ್ಲಿ ಹೊಳೆಯೋ ಜ್ಞಾನದ ಮತಿಯೋ, ಅಂದಾಗ ನೋಡು ಚನ್ನ ಬಸವಣ್ಣನ ಸತಿಯೋ. ಗುಡಿಯಲ್ಲಿ ಹೊಳೆಯೋ ಜ್ಞಾನದ ಮತಿಯೋ, ಅಂದಾಗ ನೋಡು ಚನ್ನ ಬಸವಣ್ಣನ ಸತಿಯೋ. ಭಕ್ತಿಲೇ ನಡಿಯೋ ಮುಕ್ತಿಯ ಪಡೆಯೋ,
ಚನ್ನ ಬಸವಣ್ಣನ ಕೋನವ ಹಿಡಿಯೋ. ಭಕ್ತಿಲೆ ನಡಿಯೋ ಮುಕ್ತಿಯ ಪಡಿಯೋ, ಚನ್ನ ಬಸವಣ್ಣನ ಕೋನವ ಹಿಡಿಯೋ.
ನನ್ನವರು ನಿನ್ನವರು ಅನ್ನುತ್ತ ಹೊಂಟದೆ, ನನ್ನವರು ನಿನ್ನವರು ಅನ್ನುತ್ತ ಹೊಂಟದೆ, ಯಾರು ಬರುವುದಿಲ್ಲ ನಿನ್ನಯ ಜೋಡಿಯೋ. ಭೇದ ಭಾವ ತುಳಿಯೋ ಸತ್ಯದಲ್ಲಿ ಕುಣಿಯೋ, ಕೈ ಮಾಡಿ ಕರೆತಾನ ಬಂಡಿಗಾನೆ ದೊರೆಯೋ. ಭೇದ ಭಾವ ತುಳಿಯೋ ಸತ್ಯದಲ್ಲಿ ಕುಣಿಯೋ, ಕೈ ಮಾಡಿ ಕರೆತಾನ ಬಂಡಿಗಾನೆ ದೊರೆಯೋ. ಭಕ್ತಿಲೇ ನಡಿಯೋ ಮುಕ್ತಿಯ ಪಡೆಯೋ, ಚನ್ನ ಬಸವಣ್ಣನ ಕೋನವ
ಹಿಡಿಯೋ. ಭಕ್ತಿಲೆ ನಡಿಯೋ ಮುಕ್ತಿಯ ಪಡಿಯೋ, ಚನ್ನ ಬಸವಣ್ಣನ ಕೋನವ ಹಿಡಿಯೋ.
ಕಷ್ಟ ನಷ್ಟ ಜೀವನ ಗುರಿಯೋ, ಕಷ್ಟ ನಷ್ಟ ಜೀವನ ಗುರಿಯೋ, ಅರ್ಜುನನಂತ ನಂಬಿಗೆ ಹಿಡಿಯೋ. ಪ್ರಹ್ಲಾದನ ತಿಳಿಯೋ ರಾವಣನ ಮರೆಯೋ, ಸರ್ವದೇವಾದಿಯೋಳು ಈ ಕೋಶನ ಅರಿಯೋ. ಪ್ರಹ್ಲಾದನ ತಿಳಿಯೋ ರಾವಣನ ಮರೆಯೋ, ಸರ್ವ ದೇವಾದಿಯೋಳು ಈ ಕೋಶನ ಅರಿಯೋ.
ಭಕ್ತಿಲೆ ನಡಿಯೋ ಮುಕ್ತಿಯ ಚನ್ನ ಬಸವಣ್ಣನ ಕೋನವ ಹಿಡಿಯೋ.
ಪಡೆಯೋ,
ಭಕ್ತಿಲೆ ನಡಿಯೋ ಮುಕ್ತಿಯ ಪಡಿಯೋ, ಚನ್ನ ಬಸವಣ್ಣನ ಕೋನವ ಹಿಡಿಯೋ.
ಭೂಮಿಯ ಮೇಲೆ ಕಳಿಸಲು ಬಂದ, ಭೂಮಿಯ ಮೇಲೆ ಕಳಿಸಲು ಬಂದ, ನಾರಾಯಣ ಕೊಡುವ ಧರ್ಮದಾರಿಯೋ. ಕೈಲಾಸದಾರೋ ಭಕ್ತಿಗೆ ಮುಕ್ತಿಯೋ, ಇದು ಸತ್ಯಂದು ಸಾರಿ ಹೇಳುವೆಯೋ. ಕೈಲಾಸದಾರೋ ಭಕ್ತಿಗೆ ಮುಕ್ತಿಯೋ, ಇದು ಸತ್ಯಂದು ಸಾರಿ ಹೇಳುವೆಯೋ.
ಭಕ್ತಿಲೆ ನಡಿಯೋ ಮುಕ್ತಿಯ ಪಡಿಯೋ, ಬಸವಣ್ಣನ ಕೋನವ ಹಿಡಿಯೋ. ಭಕ್ತಿಲೆ ನಡಿಯೋ ಮುಕ್ತಿಯ ಪಡಿಯೋ, ಬಸವಣ್ಣನ ಕೋನವ ಹಿಡಿಯೋ.
ಬರಬಾರ್ದ ಬಂದಲ್ಲಿ ಬಡಿವಾರ ಮಾಡದೆ, ಬರಬಾರ್ದ ಬಂದಲ್ಲಿ ಬಡಿವಾರ ಮಾಡದೆ, ಬಣಿಗನೆ ಬಾದುರಣಿ ಎನ್ನ ತಿಳಿಯೋ.
ನಡೆದಂತೆ ನುಡಿಯೋ ನುಡಿದಂತೆ ನಡೆಯೋ, ಪವಿತ್ರ ಸ್ಥಳದಲ್ಲಿ ಪಾವನ ಪಡೆಯೋ. ನಡೆದಂತೆ ನುಡಿಯೋ ನುಡಿದಂತೆ ನಡೆಯೋ, ಪವಿತ್ರ ಸ್ಥಳದಲ್ಲಿ ಪಾವನ ಪಡೆಯೋ.
ಭಕ್ತಿಲಿ ನಡಿಯೋ ಮುಕ್ತಿಯ ಪಡಿಯೋ, ಬಸವಣ್ಣನ
ಕೋನವ ಹಿಡಿಯೋ. ಭಕ್ತಿಲೆ ನಡಿಯೋ ಮುಕ್ತಿಯ ಪಡೆಯೋ,
ಬಸವಣ್ಣನ
ನನ್ನ ಕೋನವ ಹಿಡಿಯೋ. ಬರಬಾರ್ದ ಬಂದದಿ ಬಡಿವಾರ ಮಾಡದೆ, ಬರಬಾರ್ದ ಬಂದದಿ ಬಡಿವಾರ ಮಾಡದೆ, ಬಲಿಗನೆ ಬಾಹುದು ಮಣಿಯನ್ನ ತಿಳಿಯೋ. ನಡೆದಂತೆ ನುಡಿಯೋ ನುಡಿದಂತೆ ನಡೆಯೋ, ಪವಿತ್ರ ಸ್ಥಳದಲ್ಲಿ ಪಾವನ ಪಡೆಯೋ. ನಡೆದಂತೆ ನುಡಿಯೋ ನುಡಿದಂತೆ ನಡೆಯೋ, ಪವಿತ್ರ ಸ್ಥಳದಲ್ಲಿ ಪಾವನ ಪಡೆಯೋ.
ಭಕ್ತಿಲಿ ನಡಿಯೋ ಮುಕ್ತಿಯ ಪಡಿಯೋ, ಬಸವಣ್ಣನ ಕೋನವ ಹಿಡಿಯೋ. ಭಕ್ತಿಲಿ ನಡಿಯೋ ಮುಕ್ತಿಯ ಪಡಿಯೋ, ಚನ್ನ ಬಸವಣ್ಣನ ಕೋನವ ಹಿಡಿಯೋ.
ಭಕ್ತಿಲೆ ನಡೆಯೋ ಮುಕ್ತಿಯ ಪಡೆಯೋ, ಬಲಿಗೈಯ ಬಾದು ಎನ್ನ ಹಿಡಿಯೋ. ಭಕ್ತಿಲೆ ನಡೆಯೋ ಮುಕ್ತಿಯ ಪಡೆಯೋ, ಚನ್ನ ಬಸವಣ್ಣನ ಕೋಣವ ಹಿಡಿಯೋ. ಚನ್ನ ಬಸವಣ್ಣನ ಕೋಣವ ಹಿಡಿಯೋ, ಚನ್ನ ಬಸವಣ್ಣನ ಕೋಣವ ಹಿಡಿಯೋ.